ಪುರಾತನದ ಮಾಳಿಗೆ ಥರ ಇತ್ತು, ಮಾಳಿಗೆ ಮನೆ ಅಂತ ಕಲ್ಲುಗಳಲ್ಲಿ ಸ್ಥಾಪನೆ ಮಾಡಿದ್ದು. ಭಕ್ತಾದಿಗಳಿಗೆ ಏನು ತೊಂದರೆ ಆಗ್ತೀರಾ, ನಾವು ಎಲ್ಲ ಥರದ ಸಹಕಾರಗಳನ್ನು ಕೊಟ್ಟು ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ನಾವು ದೇವ್ರ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ವೈಕುಂಠ ಏಕಾದಶಿ ಬಹಳ ಅದ್ದೂರಿಯಾಗಿ ಅಲಂಕಾರ ಜೊತೆಗೆ ಇವತ್ತೆಲ್ಲ ದರ್ಶನ ಪಡಿತಾ ಇದ್ದಾರೆ ಭಕ್ತಾದಿಗಳು. ಇದ್ರ ಬಗ್ಗೆ ಸರ್?
ನಮ್ಮ ದೇವಸ್ಥಾನ ಸ್ಥಾಪನೆ ಮಾಡಿ ನಮ್ಮ ತಂದೆಯವರು ಮಾಡಿದ್ದು ಸುಮಾರು 26 ವರ್ಷಗಳಾಯಿತು. 26ನೇ ವರ್ಷ ಈ ಸಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆವತ್ತಿಂದ ಇವತ್ತಿನವರೆಗೂ ಜನಗಳು ಒಂದೊಂದು ದಿವ್ಸಕ್ಕೂ ಜಾಸ್ತಿ ಆಗ್ತಾ ಇದ್ದಾರೆ. ಇದನ್ನು ನೇತೃತ್ವನ ಮೊದಲು ಪ್ರತಿಷ್ಠಾಪನೆ ಮಾಡಿದ್ದು ಧರ್ಮಸ್ಥಳ ಹೆಗ್ಗಡೆ ಅವರು ಮತ್ತು ನಮ್ಮ ಪರಿಸರವಾದಿ ಯಲ್ಲಪ್ಪ ರೆಡ್ಡಿಯವರು. ಅವ್ರ ಮುಖಾಂತರನೇ ಇದು ನಡೆದಿದ್ದು ನಮ್ಮ ತಂದೆಯವ್ರ ಕಾಲದಲ್ಲಿ. ಅವರು ಮಾಡಿರೋದನ್ನು ನಾವು ಈಗ ಜೀರ್ಣೋದ್ಧಾರ ಮಾಡಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಒಂದೊಂದು ದಿವ್ಸಕ್ಕೂ ಭಕ್ತಾದಿಗಳು ಜಾಸ್ತಿ ಆಗ್ತಾಯಿದ್ದಾರೆ. ಅದೇ ಥರ ಭಕ್ತಾದಿಗಳಿಗೆ ಏನು ತೊಂದರೆ ಆಗ್ತೀರಾ, ನಾವು ಎಲ್ಲ ಥರದ ಸಹಕಾರಗಳನ್ನು ಕೊಟ್ಟು ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ನಾವು ದೇವ್ರ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ದೇವಸ್ಥಾನ ಇತಿಹಾಸದ ಬಗ್ಗೆ ಹೇಳೋದಾದ್ರೆ ಸರ್, ದೇವಸ್ಥಾನ ಇತಿಹಾಸದ ಬಗ್ಗೆ.
ಇತಿಹಾಸದ ಬಗ್ಗೆ ಅಂದರೆ ನೋಡಿ, ಇಲ್ಲಿ ಕಲ್ಲುಗಳಿದೆ. ಇದು ಗರುಡಗಂಬ ಅಂತ ಕಲ್ಲುಗಳಲ್ಲಿ ಇದರಲ್ಲಿ ಮೊದಲು ಪುರಾತನದ ಮಾಳಿಗೆ ಥರ ಇತ್ತು, ಮಾಳಿಗೆ ಮನೆ ಅಂತ ಕಲ್ಲುಗಳಲ್ಲಿ ಸ್ಥಾಪನೆ ಮಾಡಿದ್ದು. ಈ ಕಡೆ ಒಂದು ಈಸ್ಟಲ್ಲಿ, ಆ ಕಡೆ ಕುಬೇರ್ ಮೂಲೆಯಲ್ಲಿ ಒಂದು, ಇವಾಗಲೂ ಅದು ಹಂಗೆ ಇದೆ. ಇದು ಹಾಳು ಬಿದ್ದು ಹೋಗಿದ್ದನ್ನ ಇಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳಿ ಅವರ ನೇತೃತ್ವದಲ್ಲಿ, ಅವರು ಹೇಳಿದ ಮಾರ್ಗದರ್ಶನದಲ್ಲಿ ಇದನ್ನು ನಾವು ಮೊದಲಿಗೆ 10 10 ಅಡಿ ಪ್ರತಿಷ್ಠಾಪನೆ ಮಾಡಿದ್ದು. ಆದ ನಂತರ ಒಂದೊಂದು ದಿವ್ಸಕ್ಕೂ ಬೃಹದಾಕಾರವಾಗಿ ಬೆಳೆದು ಇವತ್ತು ಸಾವಿರಾರು ಲಕ್ಷಾಂತರ ಜನಗಳಿಗೆ ಅನುಕೂಲ ಆಗಿ ಎಲ್ಲರಿಗೂ ಒಳ್ಳೆಯದಾಗಿ ಒಂದೊಂದು ದಿವ್ಸಕ್ಕೂ ಜನಗಳು ಬರ್ತಾ ಇದ್ದಾರೆ. ದೇವರಕೆರೆ, ವಸಂತಪುರ, ಇಸ್ರೋ ಲೇಔಟು, ಬೆಂಗಳೂರು,
ಯಾವ ದೇವಸ್ಥಾನ ದೇವ್ರ?
ಲಕ್ಷ್ಮೀ ವೆಂಕಟೇಶ್ವರ.